ಲೋಕಸಭೆ ಚುನಾವಣೆಯಲ್ಲಿ ಈ ಬಾರಿ ಎಪ್ಪತ್ನಾಲ್ಕು ಮಹಿಳೆಯರಿಗೆ ಗೆಲುವು ಕೈ ಹಿಡಿದಿದ್ದು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಚುನಾಯಿತರಾದ ಎಪ್ಪತ್ತೆಂಟು ಮಹಿಳೆಯರಿಗಿಂತ ಸ್ವಲ್ಪ ಕಡಿಮೆಯಾಗಿದೆ. ದೇಶದಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಅಧಿಕ ಮಹಿಳೆಯರು ಚುನಾಯಿತರಾಗಿದ್ದು, ಒಟ್ಟು ಹನ್ನೊಂದು ಬಂಗಾಳದ ಮಹಿಳೆಯರು ಸಂಸದರಾಗಿದ್ದಾರೆ. ಒಟ್ಟು ಏಳುನೂರ ತೊಂಬತ್ತೇಳು ಮಹಿಳಾ ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದು, ಬಿಜೆಪಿ ಗರಿಷ್ಠ ಅರವತ್ತೊಂಬತ್ತು ಮತ್ತು ಕಾಂಗ್ರೆಸ್ ನಲವತ್ತೊಂದು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದಾರೆ. ಸಂಸತ್ನಲ್ಲಿ ಮಹಿಳೆಯರಿಗೆ ಮೂರನೇ ಒಂದು ಭಾಗದಷ್ಟು ಸ್ಥಾನಗಳನ್ನು ಮೀಸಲಿಡುವ ಮಹಿಳಾ ಮೀಸಲಾತಿ ಮಸೂದೆ ಅಂಗೀಕಾರವಾದ ನಂತರ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಲ್ಲಿ ನಡೆದ ಮೊದಲ ಚುನಾವಣೆ ಇದಾಗಿದೆ. ಈ ಕಾನೂನು ಇನ್ನೂ ಜಾರಿಗೆ ಬಂದಿಲ್ಲ. ಥಿಂಕ್ ಟ್ಯಾಂಕ್ ಪಿಆರ್ಎಸ್ನ ವಿಶ್ಲೇಷಣೆಯ ಪ್ರಕಾರ ಈ ಮಹಿಳಾ ಸಂಸದರಲ್ಲಿ ಶೇಕಡಾ ಹದಿನಾರರಷ್ಟು ಮಹಿಳೆಯರು ನಲವತ್ತು ವರ್ಷಕ್ಕಿಂತ ಕಡಿಮೆ ವಯಸ್ಸಿನವರಾಗಿದ್ದಾರೆ. ಶೇಕಡಾ ನಲವತ್ತೊಂದರಷ್ಟು ಮಹಿಳಾ ಸಂಸದರು ಈ ಹಿಂದೆ ಲೋಕಸಭೆಯ ಸದಸ್ಯರಾಗಿದ್ದರು. ಉಳಿದವರೆಲ್ಲ ಒಬ್ಬ ಸಂಸದರು ರಾಜ್ಯಸಭಾ ಸದಸ್ಯರಾಗಿದ್ದಾರೆ. ವರ್ಷಗಳಿಂದ ಲೋಕಸಭೆಯಲ್ಲಿ ಮಹಿಳೆಯರ ಸಂಖ್ಯೆಯಲ್ಲಿ ನಿಧಾನಗತಿಯ ಹೆಚ್ಚಳ ಕಂಡುಬಂದಿದೆ. ಮಹಿಳಾ ಸಂಸದರ ಲೆಕ್ಕಾಚಾರದಲ್ಲಿ ಭಾರತ ಇನ್ನೂ ಹಲವಾರು ದೇಶಗಳಿಗಿಂತ ಹಿಂದುಳಿದಿದೆ. ಉದಾಹರಣೆಗೆ ದಕ್ಷಿಣ ಆಫ್ರಿಕಾದಲ್ಲಿ ಶೇಕಡಾ ನಲವತ್ತಾರರಷ್ಟು ಸಂಸದರು ಮಹಿಳೆಯರು, ಯುಕೆಯಲ್ಲಿ ಶೇಕಡಾ ಮೂವತ್ತೈದು ಮತ್ತು ಯುಎಸ್ಎನಲ್ಲಿ ಶೇಕಡಾ ಇಪ್ಪತ್ತೊಂಬತ್ತರಷ್ಟು ಸಂಸದರು ಮಹಿಳೆಯರಾಗಿದ್ದಾರೆ ಎಂದು ವಿಶ್ಲೇಷಣೆ ಹೇಳಿದೆ. ಚುನಾವಣಾ ಆಯೋಗದ ಅಂಕಿಅಂಶಗಳ ಪ್ರಕಾರ ಈ ಬಾರಿ ಚುನಾವಣೆಯಲ್ಲಿ ಬಿಜೆಪಿಯ ಮೂವತ್ತು ಮಹಿಳಾ ಅಭ್ಯರ್ಥಿಗಳು, ಕಾಂಗ್ರೆಸ್ನ ಹದಿನಾಲ್ಕು, ಟಿಎಂಸಿ ಹನ್ನೊಂದು, ಸಮಾಜವಾದಿ ಪಕ್ಷದ ನಾಲ್ಕು, ಡಿಎಂಕೆಯ ಮೂರು ಮತ್ತು ಜೆಡಿಯು ಮತ್ತು ಎಲ್ಜೆಪಿ ತಲಾ ಇಬ್ಬರು ಗೆದ್ದಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಒಟ್ಟು ಎಂಟು ಸಾವಿರದ ಮುನ್ನೂರ ಅರವತ್ತು ಅಭ್ಯರ್ಥಿಗಳು ಕಣದಲ್ಲಿದ್ದರು. ಮೂವರು ತೃತೀಯ ಲಿಂಗಿ ಅಭ್ಯರ್ಥಿಗಳು ಸ್ವತಂತ್ರವಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದು ಪರಾಭವಗೊಂಡಿದ್ದಾರೆ.